Praise Lord, praise Lord. ಕರ್ತನಾಮಕ್ಕೆ ಸ್ತೋತ್ರವಾಗಲಿ. ಈ ಸಮಯದಲ್ಲಿ ಆ, ಎಲ್ಲರಿಗೆ ಯೇಸುವಿನ ನಾಮದಲ್ಲಿ ಒಂದನ್ನು ತಿಳಿಸುತ್ತಾ ಒಂದು ಚಿಕ್ಕದಾಗಿ ನಾವು ಪ್ರಾರ್ಥಿಸಿಕೊಂಡು ನೇರವಾಗಿ ದೇವರ ವಾಕ್ಯಕ್ಕೆ ಹೋಗೋಣ. ಹಾಲೆಲೂಯಾ. ಅಪ್ಪ ತಂದೆಯೇ, ಈ ಉದಯ ಕಾಲಕ್ಕಾಗಿ ನಿನಗೆ ಸ್ತೋತ್ರ ಕರ್ತನೆ ಸಪ್ಪ. ನೀನು ಒಳ್ಳೆಯ ದೇವರಿಗೆ ಕರ್ತನೆ ಸಪ್ಪ. ಈ ಸಮಯದಲ್ಲಿ ಯೇಸುವೆ, ನಿನ್ನ ವಾಕ್ಯವನ್ನು ನಾವು ಧ್ಯಾನಿಸುವಾಗ ಕರ್ತನೆ, ಈ ವಾಕ್ಯದಲ್ಲಿ ಇರ್ತಕ್ಕಂಥ ರಹಸ್ಯಗಳನ್ನು ನೀನು ತಿಳಿಯಪಡಿಸಿ ಕರ್ತನೆ ಸಪ್ಪ. ಇದನ್ನು ಕೇಳ್ತಕ್ಕಂಥ ಪ್ರತಿಯೊಬ್ಬರ ಜೀವಿತದಲ್ಲಿ ರಾಜ ಒಂದು ದೊಡ್ಡ ಬದಲಾವಣೆ ಕರ್ತನೆ ಉಂಟಾಗುವಾಗೆ ಯೇಸುವೆ, ಈ ವಾಕ್ಯದಿಂದ ಪ್ರತಿಯೊಬ್ಬರ ಜೀವಿತವು ಅದು ಆಶೀರ್ವದಿಸಲ್ಪಡುವಾಗೆ ನೀನು ಸಹಾಯ ಮಾಡು. ನಿನ್ನ ಕೃಪಾಸ್ತಿದ್ದ ನಡೆಸು, ನನ್ನನ್ನು ಬಲಪಡಿಸು. ಇದನ್ನು ಕೇಳ್ತಕ್ಕಂಥ ಪ್ರತಿಯೊಬ್ಬರು ನೀನು ಆಶೀರ್ವದಿಸು. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ, amen, amen. Praise Lord, praise Lord. ಕರ್ತನಾಮಕ್ಕೆ ಸ್ತೋತ್ರವಾಗಲಿ. ಎಲ್ಲರಿಗೆ ಯೇಸುವಿನ ನಾಮದಲ್ಲಿ ಮತ್ತೊಂದು ಸಾರಿ ವಂದನೆಗಳು. ದೇವರು ಒಂದೊಂದು ದಿವಸವು ಒಂದೊಂದು ತಿಂಗಳು ಆತನ ಕರ್ತನ ಅದ್ಭುತವಾಗಿ ನಮ್ಮನ್ನು ನಡೆಸಿಕೊಂಡು ಬರ್ತಿರೋದಕ್ಕಾಗಿ ಕರ್ತನಿಗೆ ಕೋಟಿ ಕೋಟಿ ಸ್ತೋತ್ರವಾಗಲಿ. ತಮ್ಮೆಲ್ಲರಿಗೆ ಯೇಸುವಿನ ನಾಮದಲ್ಲಿ ವಂದನೆ. ಆ, ಈ ದಿನದಲ್ಲಿ ಆ, ನಾನು ವಾಕ್ಯದ ತಲೆಬರ ಅಥವಾ ಟೈಟಲ್ ಈ ರೀತಿಯಾಗಿ ಕೊಡ್ತೀನಿ, ಸ್ವಗೌರವ ಅಥವಾ ಸಲ್ಲತಕ್ಕ ಗೌರವ ಎಂಬುದಾಗಿ. ಹಾಲೆಲೂಯಾ. ಸ್ವಗೌರವ ಅಥವಾ ಸಲ್ಲತಕ್ಕ ಗೌರವ ಎಂಬುದಾಗಿ. ಸೊ ಪ್ರತಿಯೊಬ್ಬರಿಗೆ ಆ, ಗೌರವ ಎಂಬುದು ಬಹಳ ಮುಖ್ಯ. ಸೊ ಯಾರೊಬ್ರು ಇನ್ನೊಬ್ಬರು ಗೌರವ ಕೊಡುವಾಗ ಆ, ಅವರ ಮನಸ್ಸು ಬಹಳ ಸಂತೃಪ್ತಿಯಾಗಿರ್ತದೆ. ಆ, ನಮಗೆ ಆತ್ಮೀಯರು ಅಥವಾ ನಮಗೆ ವಿರೋಧಿಗಳು, ನಮ್ಮ ಸಮೀಪಸ್ಥರು, ನಮ್ಮ ದೂರದ ಸಂಬಂಧಿಗಳು ಸಹಿತವಾಗಿ ನಾವು ಅನುದಿನದ ಜೀವಿತದಲ್ಲಿ ಆ, ನಮಗೆ ಕೆಲವೊಬ್ಬರು ವ್ಯಕ್ತಿಗಳು ಗೌರವ ಕೊಡುವಾಗ ನಮಗೆ ಭಾಳ ಸಂತೋಷವಾಗ್ತದೆ. ಏನಂದರೆ ಒಂದು ನಮ್ಮಲ್ಲಿ ಆ, ಹೆಚ್ಚಿಸುವಿಕೆ ಅಥವಾ ನಮ್ಮಲ್ಲಿ ಒಂದು ತೃಪ್ತಿದ ತೃಪ್ತಿಕರವಾದ ಕಾರ್ಯಗಳನ್ನ ನೋಡ್ತಾ ಇರ್ತೀವಿ. ಉದಾಹರಣೆ, ಆ, ನನಗೆ ಯಾರಾದರೂ ಒಬ್ಬ ವ್ಯಕ್ತಿ, ಆ, ಗೊತ್ತಿಲ್ಲದಿರ್ತಕ್ಕಂಥ ವ್ಯಕ್ತಿ ಸಡನ್ ನಮಗೆ ಗೌರವ ಕೊಡುವಾಗ ಅವನ ಮ್ಯಾಗೆ ನಮಗೆ ಅನುಕಂಪ ಬರ್ತದೆ ಅಥವಾ ಅವನ್ನ ನಾವು ಹೊಗಳ್ತೀವಿ. ಆ, ಈ ರೀತಿ ಕಾರ್ಯಗಳು ಈ ಲೋಕದಲ್ಲಿ ಇರ್ತದ. ಸೊ ಅಥವಾ ಯಾವುದಾದ್ರೂ ಒಬ್ಬ ಶತ್ರು ನಮಗೆ ಗೌರವ ಕೊಡುವಾಗ ನಮಗೊಂದು ಖುಷಿ ಬರ್ತದೆ. ಅಂದರೆ, ಏ, ಆ ಶತ್ರು ನನಗೆ ಇಷ್ಟು ಗೌರವ ಕೊಟ್ಟನಲ್ಲ, ಅಥವಾ ನನ್ನಲ್ಲಿರ್ತಕ್ಕಂಥ ಒಂದು ಕಲೆ ಅಥವಾ ನನ್ನಲ್ಲಿರ್ತಕ್ಕಂಥ ಒಂದು ತಲಾಂತು ಅಥವಾ ನನಗಿರ್ತಕ್ಕಂಥ ಅಧಿಕಾರ ನೋಡಿ ಯಾರಾದರೂ ಗೌರವ ಕೊಡುವಾಗ ಆ ಗೌರವದಿಂದ ಆ, ನಾವು ಹೆಚ್ಚಿಸಲ್ಪಡ್ತೀವಿ. ಹಾಲೆಲೂಯಾ. ಸೊ ಇದು ಇದು ದೊಡ್ಡ ಕಾರ್ಯ ಅಲ್ಲ. ಸೊ ನಾನು ಬರ್ತಕ್ಕಂಥ ವಿಷಯ ಇದು ಅಲ್ಲ. ಸೊ ನಾನು ಬರ್ತಕ್ಕಂಥ ವಿಷಯ ಅದಲ್ಲ. ಆ, ಈ ಸ್- ಗೌರವ ಅಥವಾ ಸಲ್ಲತಕ್ಕ ಗೌರವ ಅಥವಾ ಸ್ವಗೌರವ ಅಥವಾ ಸ್ವಂತ ಗೌರವ ಎಂಬುದಾಗಿ. ಸೊ ಈ ಟೈಟ್ಲಿಗೆ ಆಧಾರವಾಗಿ ಒಂದು ವಾಕ್ಯವನ್ನು ಓದಿಕೊಳ್ಳೋಣ. ಸೊ ವಿಮೋಚನೆ ಕಾಂಡ ಮೂವತ್ನಾಲ್ಕನೇ ಅಧ್ಯಾಯ ಅದರಲ್ಲಿ ಹದಿನಾಲ್ಕನೇ ವಾಕ್ಯ ಹೀಗೆ ಹೇಳ್ತದ. ವಿಮೋಚನ ಕಾಂಡ ಮೂವತ್ನಾಲ್ಕನೇ ಅಧ್ಯಾಯ ಹದಿನಾಲ್ಕನೇ ವಾಕ್ಯ ಹೀಗೆ ಹೇಳ್ತದ, ಸ್ವಗೌರವವನ್ನು ಕಾಪಾಡಿಕೊಳ್ಳುವವನು ಎಂಬ ಹೆಸರುಳ್ಳ ಯೆಹೋವನು ತನಗೆ ಸಲ್ಲಬೇಕಾದ ಗೌರವವನ್ನು ಮತ್ತೊಬ್ಬನಿಗೆ ಸಲ್ಲಗೊಡಿಸದ್ದರಿಂದ. ಹಾಲೆಲೂಯಾ. ಸೊ ದೇವರು ವಾಕ್ಯ ಹೇಳ್ತದ, ಆತನ ಹೆಸರು ಇಲ್ಲಿ ಹೆಸರು ಸ್ವಗೌರವವನ್ನು ಕಾಪಾಡಿಕೊಳ್ಳುವನು ಎಂಬ ಹೆಸರುಳ್ಳ. ಹಾಲೆಲೂಯಾ. ಸೊ ನನ್ನ ದೇವರಿಗೆ ಇನ್ನೊಂದು ಹೆಸರುಳ್ಳ ಹೆಸರು ಏನಂತ, ಇದರಲ್ಲಿ ಸತ್ಯವೇದದಲ್ಲಿ ಎಷ್ಟು ಹೆಸರುಗಳಿದೆ, ಅದರಲ್ಲಿ ದೇವರಿಗೆ ಇಲ್ಲಿ ಹೆಸರು ಒಂದು ಹೆಸರು ಕೊಡಲ್ಪಟ್ಟಿದೆ ಏನಂತ, ಸ್ವಗೌರವವನ್ನು ಕಾಪಾಡಿಕೊಳ್ಳುವನು ಎಂಬ ಹೆಸರುಳ್ಳ. ನನ್ನ ದೇವರಿಗೆ ಸ್ವಗೌರವ ಅಥವಾ ಸಲ್ಲತಕ್ಕ ಗೌರವ ಉಳ್ಳ ದೇವರೆಂಬುದಾಗಿ ಹೆಸರು. ಹಲ್ಲೆಲೂಯಾ. ಯಾವ ಹೆಸರು ನನ್ನ ದೇವರಿಗೆ? ಸ್ವಗೌರವ ಅಥವಾ ಸಲ್ಲತಕ್ಕ ಗೌರವ ಉಳ್ಳ ದೇವರು. ಹಲ್ಲೆಲೂಯಾ. ನನ್ನ ದೇವರಿಗೆ ಎಲ್ಲ ಘನ ಮಾನ ಸಲ್ಲತಕ್ಕ ಗೌರವಗಳು ಆತನಿಗೆ ಯೋಗ್ಯವಾಗಿವೆ. ಯಾಕಂತೇಳಿ ಅದನ್ನು ಹೊಂದುವುದಕ್ಕೆ ನನ್ನ ದೇವರು ಯೋಗ್ಯನಾಗಿದ್ದಾನೆ. ಹಲ್ಲೆಲೂಯಾ. ಸೊ ಕೆಲವೊಂದು ಗೌರವ ಕೊಳ್ಳುವಾಗ ಆ ಗೌರವ ಆತನಿಗೆ ಸಲ್ಲಬೇಕದು. ಈಗ ಉದಾಹರಣೆ, ಮುಖ್ಯಮಂತ್ರಿ ಕೊಡ್ತಕ್ಕಂಥ ಗೌರವ ಒಬ್ಬ ಸಾಮಾನ್ಯ ಪ್ರಜೆಗೆ ಕೊಟ್ಟರೆ ಅದು ಹೇಗಿರ್ತದ? ಸೊ ಅದು ಯೋಗ್ಯವಾಗಿರಲ್ಲ ಅಥವಾ ಅದು ವ್ಯತ್ಯಾಸವಾಗಿರ್ತದ. ಯೋಗ್ಯವಾಗಿರೋದಕ್ಕಿಂತ ಹೆಚ್ಚಾಗಿ ಹೆಚ್ಚಾಗಿ ವ್ಯತ್ಯಾಸವಾಗಿರ್ತದ. ಸೊ ಅದೇ ರೀತಿ ನನ್ನ ದೇವರಿಗೆ ಗೌರವವನ್ನು ನಾವು ಸರಿಯಾಗಿ ಸಲ್ಲಿಸಬೇಕು. ನನ್ನ ಹೆಸರು, ನನ್ನ ದೇವರ ಹೆಸರೇನು? ಸ್ವಗೌರವವನ್ನು ಸಲ್ಲಿಸುವ ಅಥವಾ ಸೋ ಸ್ವಗೌರವವನ್ನು ಹೊಂದಿಕೊಳ್ಳುವ ದೇವರು. ಇಲ್ಲಿ ಹೆಸರು ಹಂಗಿದೆ. ವಿಮೋಚನೆ ಹದಿನಾಲ್ಕು ಹದಿನಾ ವಿಮೋಚನೆ ಕಂಡು ಮೂವತ್ನಾಲ್ಕು ಹದಿನಾಲ್ಕರಲ್ಲಿ ಸ್ವಗೌರವವನ್ನು ಕಾಪಾಡಿಕೊಳ್ಳುವನು ಎಂಬ ಹೆಸರುಳ್ಳ ನನ್ನ ದೇವರಿಗೆ ಸ್ವಗೌರವವನ್ನು ಕಾಪಾಡಿಕೊಳ್ಳುವ ಹೆಸರು, ಆ ಹೆಸರಿರುವಾಗ ಆ ದೇವರಿಗೆ ನಾವು ಸರಿಯಾಗಿ ಘನ ಸಲ್ಲಿಸಬೇಕು. ಆ ಈ ಈ ವಿಷಯ ಈ ಕಾರ್ಯಗಳೆಲ್ಲ ಹಳೆ ಒಡಂಬಡಿಕೆಯಲ್ಲಿ ಹೆಚ್ಚಾಗಿ ಬರೆಯಲ್ಪಟ್ಟಿದೆ. ಯಾಕಂದರೆ ದೇವರು ಏನು ಎದುರು ನೋಡ್ತಾ ಇದ್ರು ಇಸ್ರೇಲ್ ಜನರಿಂದ, ತನಗೆ ಸರಿಯಾಗಿ ಘನ ಮಾನ ಸಲ್ಲಿಸ್ಬೇಕಂತ ದೇವ್ರು ಎದುರು ನೋಡ್ತಾ ಇದ್ರ. ಆದರೆ ಕೆಲವೊಂದು ಟೈಮಲ್ಲಿ ಇಸ್ರೇಲ್ ಜನರಿದಾರಲ್ಲ, ಒಬ್ಬೊಬ್ಬೊಬ್ಬ ಇಸ್ರೇಲ್ ಜನರ ಬಗ್ಗೆ ನಾನು ನೋಡುವಾಗ ನನಗೆ ಭಾಳ ಬೇಸರಿಕೆ ಆಗ್ತದ. ಯಾಕಂದ್ರೆ ಅವರು ಪದೇ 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 ತಪ್ಪುಗಳನ್ನು ಮಾಡ್ತಾ ಪದೇ ಪದೇ ದೇವರಿಗೆ ವಿರೋಧವಾಗಿ ಕಾರ್ಯಗಳು ಮಾಡ್ತಾಯಿದ್ರು. ಅವಾಗ ದೇವರು ಭಾಳ ನೊಂದ್ಕೊಳ್ತಾ ಇದ್ರು. ತಂದೆಯಾದ ದೇವರು ಭಾಳ ನೊಂದ್ಕೊಂಡು ನೊಂದ್ಕೊಂಡು ಹಾಗೆ ಕೊನೆಗೆ ಬಿಡ್ತಿದ್ದಿಲ್ಲ. ಅವರು ಮನ ತಿರುಗಿ ಮತ್ತೆ ತಿರುಗಿ ಅವರು ಕೂಗುವಾಗ ದೇವರು ಹೃದಯದಲ್ಲಿ ಮತ್ತೆ ಮಾರ್ಪಾಡು ತಂದುಕೊಳ್ತಾ ಇದ್ರು. ಏನಂತ ಹೇಳ್ತಾ ಇದ್ರು? ಓ, ಮತ್ತೆ ದೇವರು ಹೇಳ್ತಾ ಇದ್ರು, ಇದು ನನ್ನ ಜನಾಂಗ, ಇದು ನನ್ನ ದೇವರು ಎಂಬುದಾಗಿ. ಹಾಗೆ ನನ್ನ ನಿನ್ನ ಜೀವಿತದಲ್ಲಿ ದೇವರಿಗೆ ನಾವು ಸರಿಯಾಗಿ ಗೌರವವನ್ನು ಸಲ್ಲಿಸಬೇಕು.
ದೇವರಿಗೆ ಕೊಡ್ತಕ್ಕಂಥ ಸ್ಥಾನಮಾನಗಳು, ದೇವ್ರಿಗೆ ಕೊಡ್ತಕ್ಕಂಥ ಗೌರವಗಳು ಅವು ಸರಿಯಾಗಿ ಆತಗೆ ಸಲ್ಲಿಸಬೇಕೆಂಬುದಾಗಿ. ಈಗ ದೇವ್ರಿಗೆ ಕೊಡ್ತಕ್ಕಂಥ ಗೌರವ ಒಬ್ಬ ಮನುಷ್ಯನಿಗೆ ಅಥವಾ ಒಂದು ವಸ್ತುಗಳಿಗೆ ಅಥವಾ ಯಾವುದಾದ್ರೂ ಒಂದು ಕೊಟ್ಟರೆ, ಸೊ ದೇವರು ಮನಸ್ಸು ನೊಂದುಕೊಳ್ತಾರೆ ಅವರು. ಅದಕ್ಕಾಗಿ ದೇವ್ರ ವಾಕ್ಯ ಹೇಳ್ತದ, ಒಂದು ವಾಕ್ಯ ಸತ್ಯವೇದದಲ್ಲಿ ಏನು ಹೇಳ್ತದಂದ್ರ, ನನಗಿಂತ ಹೆಚ್ಚಾಗಿ ನೀನು ಯಾವುದನ್ನು ಪ್ರೀತಿ ಮಾಡಬೇಡ ಎಂಬುದಾಗಿ. ಹಲ್ಲೆಲೂಯಾ. ಏನು ವಾಕ್ಯ? ನನಗಿಂತ ಹೆಚ್ಚಾಗಿ ನೀನು ಯಾವುದನ್ನು ಪ್ರೀತಿ ಮಾಡಬೇಡ ಎಂಬುದಾಗಿ. ಸೊ ಇದರ ಅರ್ಥ ಇಷ್ಟೇ, ಸಲ್ಲಿಸ್ತಕ್ಕಂಥ ಗೌರವ, ಘನ, ಮಾನ, ಮಹಿಮೆ ಎಲ್ಲವೂ ಫಸ್ಟ್ ಪ್ರಿಫರೆನ್ಸ್ ಹೆಚ್ಚಾಗಿ ನನ್ನ ದೇವರಿಗೆ ಮಾತ್ರ ಸಲ್ಲಿಸಬೇಕು. ಹಲ್ಲೆಲೂಯಾ. ಒಂದು ವೇಳೆ ನಾವು ದೇವರಿಗೆ ಸಲ್ಲಿಸದೆ ಈ ಲೋಕದ ವ್ಯಕ್ತಿಗಳಿಗೆ ಅಥವಾ ನನಗಿದು ಬಿಸ್ನೆಸ್ ನನಗೆ ಜೀವ ಕೊಡ್ತದ ಅಥವಾ ಬಿಸ್ನೆಸ್ ನನಗೆ ಆದರಣೆ ಮಾಡಿದ ಅದಕ್ಕೆ ನಾನು ಹೆಚ್ಚಿಗೆ ಕೊಟ್ಟರೆ, ನಾನು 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 ಹೇಳ್ತಕ್ಕಂಥದ್ದು ಕೊಡಬಾರ್ದಂತಲ್ಲ, ನಾನು ಹೇಳ್ತಕ್ಕಂಥ ದೇವ್ರ ವಾಕ್ಯ ಹೇಳ್ತದ ಹೆಚ್ಚಾಗಿ first preference is the God. ಯಾವುದು? First preference is the God. ದೇವರಿಗೆ ಫಸ್ಟ್ ಸ್ಥಾನ ಕೊಡ್ಬೇಕು ನಾವು. ಸೊ ಫಸ್ಟ್ ಸ್ಥಾನ ದೇವರಿಗೆ ಕೊಡುವಾಗ, ಹಲ್ಲೆಲೂಯಾ, ನೇಮ್ ಆಫ್ ಜೀಸಸ್, ಯೇಸುವಿಗೆ ನಾವು ಫಸ್ಟ್ ಸ್ಥಾನ ಕೊಡುವಾಗ ಯಾಕೆ ಕೊಡಬೇಕು? ನನ್ನ ದೇವರು ಅದನ್ನು ಹೊಂದುವುದಕ್ಕೆ ಆತನು ಯೋಗ್ಯನಾಗಿದ್ದಾರೆ. ಯಾಕೆ? ಸೊ ತಂದೆಯಾದ ದೇವರಿಗೆ ಹೆಸರೇನು? ಸೋ ಗೌರವವುಳ್ಳ ದೇವರು. ಅಥವಾ ನನ್ನ ತನ್ ನಾನು ಕರ್ತನಾದ ತಂದೆಯಾದ ದೇವರು ತನ್ನ ಮಗನಾದ ಯೇಸು ಕ್ರಿಸ್ತನು ಪವಿತ್ರ ತ್ರಿಯೇಕ ದೇವರಿಗೆ ಫಸ್ಟ್ ಸ್ಥಾನ ಯಾಕೆ ಕೊಡ್ಬೇಕಂದ್ರ ಆತನು ನಿಜವಾದ ದೇವರಾಗಿದ್ದಾನೆ. ನನ್ನ ಪಾಪಗಳಿಗಾಗಿ, ನನ್ನ ಶಾಪಗಳಿಗಾಗಿ, ನಾನು ಮಾಡಿರ್ತಕ್ಕಂಥ ಅಪರಾಧಗಳಿಗಾಗಿ ನನ್ನ ದೇವರು ಯೇಸು ಕರ್ತನು ಆ ಘೋರವಾದ ಸಿಲುಬೆಯಲ್ಲಿ ತನ್ನ ಪ್ರಾಣವನ್ನೇ ನನಗೆ ಕೊಟ್ಟಿದ್ದಾನೆ. ಆ ಶ್ರೇಷ್ಠವಾದ ಕಾರ್ಯ ಮಾಡಿರುವಾಗ ಆತನಿಗೆ ಫಸ್ಟ್ ಪ್ರಿಫರೆನ್ಸ್ ಕೊಡಬೇಕು. ಯಾಕಂತೇಳಿ ಅದನ್ನು ಹೊಂದುವುದಕ್ಕೆ ಆತನು ಯೋಗ್ಯನಾದ ದೇವರಾಗಿದ್ದಾರೆ. ಹಾಲೆಲೂಯಾ. ಸೊ ನಾನು ಹೆಚ್ಚಾಗಿ ಮಾತಾಡುವ ಹಾಗೆ ಸಮಯ ಹೋಗ್ತಾ ಇರ್ತದ. ಸೊ ಹಾಗಾಗಿ ನನ್ನ ನಿನ್ನ ಜೀವಿತದಲ್ಲಿ ಸಲ್ಲತಕ್ಕ ಗೌರವ, ಫಸ್ಟ್ ಪ್ರಿಫರೆನ್ಸ್, ಮುಖ್ಯವಾದ ಪ್ರಾಮುಖ್ಯತೆ ನನ್ನ ದೇವರಿಗೆ ನಾವು ಕೊಡಬೇಕೆಂಬುದಾಗಿ. ಯಾರಿಗೆ ಕೊಡಬೇಕು? ನಾವು ದೇವರಿಗೆ ಕೊಡಬೇಕು. ಸೊ ಸತ್ಯ ನಾ ಸತ್ಯವೇದದಲ್ಲಿ ಆಜ್ಞೆಗಳಿದೆ, ಹತ್ತು ದಸಾಜ್ಞೆಗಳಿದೆ. ಸೊ ವಾಕ್ಯಕ್ಕೆ ಬರೋಣ. ಆದಿಗೆ ವಿಮೋಚನೆ ಕಂಡು ಇಪ್ಪತ್ತನೇದಲ್ಲಿ ಒಂದು ದಸಾಜ್ಞೆಗಳು ಬರೆಯಲ್ಪಟ್ಟು ದೇವರು ನಮಗೆ ದಶಾಜ್ಞೆಗಳು ಬರೆದುಕೊಟ್ಟಿದ್ದಾರೆ. ಸೊ ಆ ದಶಾಜ್ಞೆಗಳಲ್ಲಿ ಸೊ ವಿಮೋಚನೆ ಕಾಂಡ ಇಪ್ಪತ್ತನೇ ಐದನೇ ವಾಕ್ಯ ಅನ್ಕೊಂಡಿದ್ದೀನಿ. ಸೊ ಆ ವಾಕ್ಯ ಒಂದ್ಸರಿ ಓದೋಣ. ಇಪ್ಪತ್ತೈದು ವಾಕ್ಯ ಹೇಳ್ತದ, ಅಲ್ಲಿ ಏನೇ ವಾಕ್ಯ ಹೇಳ್ತದ. ಸೊ ಅಲ್ಲಿ ಈಗ ಹೇಳ್ತದ, ದೇವರ ನಿನ್ನ ದೇವರಾದ ಯೆಹೋವನೆಂಬ ನಾನು ನನಗೆ ನಿನ್ನ ದೇವರಾದ ಯೆಹೋವನೆಂಬ ನಾನು ನನಗೆ ಸಲ್ಲತಕ್ಕ ಗೌರವವನ್ನು ಮತ್ತೊಬ್ಬನಿಗೆ ಸಲ್ಲಗೊಡಿಸಬಾರದು. ಹಾಲೆಲೂಯ. ಏನಂತ? ನನ್ನ ದೇವರ ದಸಾಜ್ಞೆಗಳಲ್ಲಿ ಇದೊಂದು ಆಜ್ಞೆ, ಇದು ಮುಖ್ಯವಾದ ಆಜ್ಞೆ. ಸೊ ಆಜ್ಞೆಗಳಲ್ಲಿ ಹತ್ತು ಆಜ್ಞೆಗಳು, ಇದರಲ್ಲಿ ಒಂದು ಮುಖ್ಯವಾದ ಆಜ್ಞೆ ಏನಂತ? ನಿನ್ನ ದೇವರಾದ ಯೆಹೋವನೆಂಬ ನಾನು ನನಗೆ ಸಲ್ಲತಕ್ಕ ಗೌರವವನ್ನು ಮತ್ತೊಬ್ಬನಿಗೆ ಸಲ್ಲಗೊಡಿಸಬಾರದು. First preference is the God. Hallelujah. So ಹಾಗಾಗಿ ನನ್ನ ನಿನ್ನ ಜೀವಿತದಲ್ಲಿ ಮೊದಲನೇ ಸ್ಥಾನ, ಫಸ್ಟ್ ಪ್ರಿಫರೆನ್ಸ್ ನಾವು ದೇವರಿಗೆ ಕೊಡೋಣ. ದೇವರು ನಮಗೆ ಕೆಲವೊಂದು ತಲಾಂತಗಳನ್ನು, ಕೆಲವೊಂದು ವರಗಳನ್ನು ಕೊಡುವಾಗ ನಮ್ಮಲ್ಲಿ ನಾನು ಅಂತ ಬಂದ್ಬಿಡ್ತದ. ಸೊ ನೆನ್ಪಿಟ್ಕೊಳ್ಳಿ. ಸೊ ದೇವಜನರಿಗೆ ಇದು ಮುಖ್ಯವಾದ ವಿಷಯ, ಇದು ಭಾಳ ಭಾಳ ಮುಖ್ಯವಾದ, ಪ್ರಾಮುಖ್ಯವಾದ. ನಾನು ಅಂತ ಬರುವಾಗ ಆ ನಾನು ಎಂಬ ಆ ಭ್ರಮೆಯಲ್ಲಿ ನೀವು ಹೋಗುವುದಾದರೆ ನೀವು ಬಿದ್ದು ಹೋಗ್ತೀರಾ. ಸೈತಾನ್ ಯಾವ ರೀತಿಯಾಗಿ ಬಿದ್ದು ಹೋದ? ಆದಿಯಲ್ಲಿ ನಾವು ಸೃಷ್ಟಿ ಕಾರ್ಯ ಮಾಡುವಾಗ ಸೈತಾನು, ಲೂಸಿಫರ್ ಸೈತಾನು ದೇವರ ಪಕ್ಕದಲ್ಲಿ ಇದ್ದ, ಭಾಳ ಸೆಕೆಂಡ್ ಸ್ಥಾನ ಅಂತ ನೋಡ್ತೀವಿ. ಅಂದರೆ ದೇವರಿಗಿಂತ ಸ್ವಲ್ಪ ಕಡಿಮೆ ಇದ್ದ. ಆದರೆ ಅವನಲ್ಲಿ ನಾನು ನಾನು ಎಂಬುದಾಗಿ ಬರುವಾಗ ದೇವ್ರು ಏನು ಮಾಡಿದ್ರು? ಅವನ್ನ ತಳ್ಳಿಬಿಟ್ರಿ. ಅದೇ ದೊಡ್ಡ ಹಿಸ್ಟ್ರಿ. ಒಂದು ವೇಳೆ ಆ ಆ ತಳ್ಳದಿದ್ದರೆ ಆ ಆ ದೇವದೂತನಾಗಿ ದೇವರಲ್ಲಿ ಇರ್ತಿದ್ದ ಸೈತಾನ. ಆದರೆ ದೇವರು ಯಾವಾಗ ತಳ್ಳಿದ್ರಂದ್ರೆ ಆ ನಾನು ಎಂಬುದಾಗಿ ಅವನು ಹೇಳುವಾಗ ಆ ತಳಿದ ಆ ತಳ್ಳಿರ್ತಕ್ಕಂಥನೇ ಈಗ ಈ ಲೋಕದಲ್ಲಿರ್ತಕ್ಕಂಥ ದೇವರುಗಳು. ಸೊ ನಾನು ಎಂಬ ಆ ಒಂದು ಕಾರ್ಯ ನನ್ನ ನಿನ್ನ ಜೀವಿತದಲ್ಲಿ ಬರೋ ದೇವರು ಕೆಲವೊಂದು ಗಿಫ್ಟ್ಗಳು ಕೊಟ್ಬಿಡ್ತಾನೆ, ಕೆಲವೊಂದು ವರಗಳು ಕೊಟ್ಬಿಡ್ತಾನೆ. ಸೊ ಆ ವರಗಳು, ಈಗ ಉದಾಹರಣೆ ನನಗೆ ಪ್ರವಾದನೆ ಮಾಡ್ತಕ್ಕಂಥ ವರಗಳು ಸಿಕ್ಕಿದೆ ಅಂತ ತಿಳ್ಕೊಳ್ಳಿ. ಸೊ ಅದನ್ನು ಸರಿಯಾಗಿ ಉಪಯೋಗಿಸ್ಕೊಳ್ಬೇಕು, ಎದ್ವತ್ತೆದ್ದವರು ಉಪಯೋಗಿಸ್ಕೊಳ್ಳೋದಲ್ಲ. ಅಥವಾ ದೇವರು ನನಗೆ ಬಿಡುಗಡೆ ಕೊಡ್ತಕ್ಕಂಥ ವರ, ದೆವ್ವಗಳು ಬಿಡಿಸ್ತಕ್ಕಂಥ ವರ ಕೊಟ್ಟಿದೆ ಅಂತ ತಿಳ್ಕೊಳ್ಳಿ. ಸೊ ಆ ದೆವ್ವ ಬಿಡಿಸ್ತಕ್ಕಂಥ ವರ ಕೊಟ್ಟಿರುವಾಗ ಅದನ್ನು ಸರಿಯಾಗಿ ಕರ್ತನ ಪಾದಲ್ಲಿ ನಾವು ಸರಿಯಾಗಿ ಉಪಯೋಗಿಸ್ಕೊಳ್ಬೇಕು. ಒಂದು ವೇಳೆ ಆ ದೇವ್ರು ಕೊಟ್ಟಿರ್ತಕ್ಕಂಥ ವರವನ್ನು ಏ ನಾನು ಮಾಡ್ತೀನಿ, ನನ್ನ ನಾನು ನಾನಂತ ಅಂದ್ರಿ ಅಂದ್ರ ಅಂದ್ವಿ ಅಂದ್ರ ನಾನು ಅಂದೆ ಅಂದ್ರ, ಅಥವಾ ನನಗೆ ಕೊಟ್ಟಿರ್ತಕ್ಕಂಥ ಈ ಪ್ರವಾದನ ವರನ ಏ ನನ್ನ ನಾನು ಹೇಳಿದ್ರು ಬಿಟ್ರೆ ಸಾಗುತ್ತೆ, ನನ್ನ ನಾನು ಶಬ್ದ ಬಂದರೆ ದೇವರು ಅದನ್ನ ವರಗಳು ಕಿತ್ಕೊಳ್ಳಲ್ಲ. ನೋಡಿ, ನನ್ನ ದೇವರು ಭಾಳ ವಿಶೇಷವಾದವರು. ನನ್ನ ದೇವರು ಒಂದು ಸ್ವಲ್ಪ ಬ್ಲೆಸ್ಸಿಂಗ್ ಮಾಡುವಾಗ ಅದನ್ನ ಕಸ್ಕೊಳ್ಳಲ್ಲ, ಸೈಲೆಂಟ್ ಆಗಿಬಿಡ್ತಾರೆ. ಆದ್ರೆ ದೇವರು ಸೈಲೆಂಟ್ ಆಗಿರ್ತಾರೆ, ನೆನ್ಪಿಟ್ಕೊಳ್ಳಿ. ಕಸ್ಕೊಳ್ಳಲ್ಲ ಅಂದ್ರೆ ಅರ್ಥ ಏನಂದ್ರೆ ನೀವೇನು ಮಾಡಿದ್ರೆ ಅದು ಅದು ಸತ್ಯ, ಅದು ಸರಿಯಾಗುತ್ತಂತಲ್ಲ. ನನ್ನ ದೇವ್ರು ಸೈಲೆಂಟ್ ಆಗಿಬಿಡ್ತಾರ, ಅದು ನಿನಗೆ ಗೊತ್ತಾಗಲ್ಲ.
ಸೈಲೆಂಟ್ ಆಗಿದ್ದು ಸೈಲೆಂಟ್ ಆಗಿದ್ದು ಗೊತ್ತಾಗ್ತದೆ. ಯಾವ ಯಾರಿಗೆ ಗೊತ್ತಾಗ್ತಂದ್ರ ಪವಿತ್ರ ಆತ್ಮನಿಂದ ನಡೆಸಲ್ಪಡ್ತಕ್ಕಂಥವ್ರಿಗೆ, ಪವಿತ್ರ ಆತ್ಮನಿಂದ ಕಾರ್ಯ ಮಾಡ್ತಕ್ಕಂಥವ್ರಿಗೆ ಅದು ಗೊತ್ತಾಗ್ತದೆ. ದೇವ್ರು ಹೇಳ್ತಾರ, ಆ ಮಿರಾಕಲ್ ನಡೆಯುವಾಗ ದೇವರ ಆತ್ಮ ತಿಳಿಸ್ತಾರೆ, ಏ ಇದು ನಿನ್ನ ಶಕ್ತಿಯಿಂದ ಮಾಡಿದಿ. ಆ ಶ ಅದು ಬರುವಾಗ ಪವಿತ್ರ ಆತ್ಮ ಆ ಕ್ಷಣದಲ್ಲೇನೆ ಅವನು ಪಶ್ಚಾತ್ತಾಪ ಪಟ್ರ ದೇವರ ಪ್ರಸನ್ನತೆ ಯಾವಾಗಲೂ ಇರ್ತದೆ. ಹಾಲೆಲೂಯಾ. ಹಾಗಾಗಿ ನನ್ನ ನಿನ್ನ ಜೀವಿತದಲ್ಲಿ ದೇವರಿಗೆ ಸಲ್ಲಿಸ್ತಕ್ಕಂಥ ಗೌರವವನ್ನು, ದೇವರಿಗೆ ಸಲ್ಲಿಸ್ತಕ್ಕಂಥ ಆ ಸ್ವ ಗೌರವ ಅಥವಾ ಆತನ ಕೊಡ್ತಕ್ಕಂಥ ಘನ ಮಾನಗಳನ್ನು ನಾವು ಸರಿಯಾಗಿ ಸಲ್ಲಿಸಬೇಕೆಂಬುದಾಗಿ. ಸೊ ಹಾಲೆಲೂಯಾ. ಇನ್ನೊಂದು ವಾಕ್ಯ ಇದೆ. ಸೊ ಅಬ್ರಹಾಮನು ಬಹಳ ಶ್ರೇಷ್ಠವಾದ ವ್ಯಕ್ತಿ. ಸೊ ದೇವರು ಅಬ್ರಹಾಮನ ಹೆಚ್ಚಾಗಿ ಆಶ್ರಯಿಸಿದ್ರು. ಅದೊಂದು ವಾಕ್ಯ ಇದೆ. ಅಂದರೆ ಆದಿಕಾಂಡ ಹದಿನಾಲ್ಕನೇ ಅಧ್ಯಾಯಕ್ಕೆ ನಾವು ಹೋಗುವಾಗ ಅಲ್ಲಿ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಒಂದು ಒಂದೊಂದು ಒಂದು ಚಿಕ್ಕದಾಗಿ ಪ್ಯಾರ ಬರೆಯಲ್ಪಟ್ಟಿದೆ ಅಲ್ಲಿ. ಸೊ ಆ ವಾಕ್ಯ ನೀವು ಪೂರ್ಣವಾಗಿ ಓದಿದ್ರೆ ಚೆನ್ನಾಗಿರ್ತದೆ ಮನೆಯಲ್ಲಿ. ಸೊ ಆ ವಾಕ್ಯ ಏನು ಹೇಳ್ತದಂದ್ರ, ಸೊದೋಮಿನ ಅರಸನು ಅಬ್ರಾಮನಿಗೆ ನೀನು ಬಿಡಿಸಿದ ಜನರನ್ನು ನನಗೆ ಒಪ್ಪಿಸು, ಆಸ್ತಿಯನ್ನು ನೀನೇ ತಕ್ಕೋ ಎಂದು ಹೇಳಲು ಅಬ್ರಾಮನು ಅವನಿಗೆ ಒಂದು ದಾರವನ್ನಾಗಲಿ ಕೆರದ ಭಾರವನ್ನಾಗಲಿ ನಿನ್ನೆದರಲ್ಲಿ ಯಾವುದನ್ನೂ ತೆಗೆದುಕೊಳ್ಳುವುದಿಲ್ಲ ವೆಂದು ಭೂಮಿ ಆಕಾಶಗಳನ್ನು ನಿರ್ಮಾಣ ಮಾಡಿದ ಪರಾತ್ಪರ ದೇವರಾಗಿರುವ ಯೆಹೋವನ ಕಡೆಗೆ ಕೈಯೆತ್ತಿ ಪ್ರಮಾಣ ಮಾಡುತ್ತೇನೆ. ಅಬ್ರಾಮನು ನನ್ನ ಸ್ವತ್ತಿನಿಂದಲೇ ಐಶ್ವರ್ಯವಂತನಾದನೆಂದು ಹೇಳಿಕೊಳ್ಳುವುದಕ್ಕೆ ನಿನಗೆ ಆಸ್ಪದವಾಗಬಾರದು. ಎಂಥ ಮಾತ್ರ ಇದು. ಸೊ ನಾವು ಇಲ್ಲಿವರೆಗೆ ನಾವು ವಾಕ್ಯ ನೋಡ್ಕೊಂಡ್ವಿ, ದೇವರಿಗೆ ಸಲ್ಲಿಸ್ತಕ್ಕಂಥ ಗೌರವ ಘನ ಸರಿಯಾಗಿ ನಾವು ಸಲ್ಲಿಸಬೇಕು. ಅಬ್ರಹಾಮನ ಜೀವಿತದಲ್ಲಿ ಸಹಿತವಾಗಿ ಇಲ್ಲಿ ಒಂದು ವಿಷಯ ಬರ್ತಾ ಇದೆ. ಅಬ್ರಹಾಮನಿಗೆ ದೇವರು ವಾಗ್ದಾನ ಮಾಡಿದರು, ನಿನ್ನನ್ನು ಬಹಳವಾಗಿ ಆಶ್ರಯಿಸ್ತೀನಿ ಎಂಬುದಾಗಿ. ಆದಿಕಾಂಡ ಸೊ ಹನ್ನೆರಡನೇ ಅಧ್ಯಾಯದಲ್ಲಿ ಆ ವಾಕ್ಯ ಏನಂದ್ರ, ನೀನು ಸೊ ಏನಂತ ಆಸೆ, ನಿನ್ನನ್ನು ದೊಡ್ಡ ಜನಾಂಗವಂತ ಮಾಡಿ ಆಸೆ, ನಿನ್ನ ಹೆಸರನ್ನು ಪ್ರಖ್ಯಾತಿ ತರುತ್ತೀನಿ, ನೀನು ಆಶೀರ್ವಾದ ನಿಧಿಯಾಗ್ತಿ, ಮತ್ತು ನಿನ್ನ ಅರಸೂರನ್ನ ಅರಸುವನು, ನಿನ್ನ ಶಪಿಸ ಶಪಿಸಿ ನಿನ್ನ ಮೂಲಕ ಭೂಲೋಕದ ಎಲ್ಲ ಕುಲದ ಆಶೀರ್ವಾದ ಉಂಟಾಗ್ತದೆ ಅಂತ ದೇವ್ ದೇವರು ಅಬ್ರಹಾಮನ ದೊಡ್ಡ ವಾಗ್ದಾನ ಮಾಡಿದರು. ಸೊ ಅದು ಹಿಂದಿನ ಅಧ್ಯಾಯದಲ್ಲಿ ವಾಗ್ದಾನ ಮಾಡಿದ ದೇವರು. ಆದರೆ ಇಲ್ಲಿ ಒಂದು ಕಾರ್ಯ ನಡೀತಾ ಇದೆ. ಎರಡು ಅಧ್ಯಾಯಗಳಾದ ನಂತರ ಒಂದು ಕಾರ್ಯ ನಡೀತಾ ಇದೆ. ಸೊದೋಮಿನ ಅರಸನು ಅಬ್ರಹಾಮನಿಗೆ ಏನು ಹೇಳ್ತಾನೆ, ಏನು ಹೇಳ್ತಾರೆ ಇಲ್ಲಿ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಹದಿನಾಲ್ಕನೇದು ಇಪ್ಪತ್ತ್ಮೂರು ಹದಿನಾಲ್ಕು ಆದಿಕಾಂಡದಲ್ಲಿ ಹೇಳ್ತದ. ಏನು ಹೇಳ್ತಾನ, ನೀನು ಬಿಡಿಸಿದ ಜನರನ್ನು ನನಗೆ ಒಪ್ಪಿಸು, ಆಸ್ತಿಯನ್ನು ನೀನೇ ತಗೋ, ಎಲ್ಲ ಆಸ್ತಿ ನೀನು ಬಂದಿರ್ತದಲ್ಲ ನೀನೇ ತಗೋ ಅಂತಾನ. ಆದ್ರೆ ಅಬ್ರಹಾಮನ್ ಹೇಳ್ತಾನ, ನಿನ್ನಿಂದ ಒಂದು ದಾರವನ್ನಾಗಲಿ, ಅಲ್ಲಿ ದೇವ್ರ ವಾಕ್ಯ ಹಾಗೆ ಒಂದು ದಾರವನ್ನಾಗಲಿ ಒಂದು ಕೆರದ ಭಾರವನ್ನಾಗಲಿ ನಾನು ತೆಗೆದುಕೊಳ್ಳೋದಿಲ್ಲ. ಯಾಕೆ ಯಾಕೆ ತೆಗೆದುಕೊಳ್ಳೋದಿಲ್ಲ? ಒಂದು ವೇಳೆ ತೆಗೆದುಕೊಂಡ್ಬಿಟ್ರ ನಿನ್ನಿಂದ ನಾನು ಆಶೀರ್ವಾದ ಹೊಂದಿದ್ದೆಂಬುದಾಗಿ ನೀನು ಹೇಳುವುದಕ್ಕೆ ಆಸ್ಪದವಾಗಬಾರ್ದು. ನೋಡಿ ಇಲ್ಲಿ ನಮ್ಮ ನನ್ನ ನಿನ್ನ ಜೀವಿತದಲ್ಲಿ ಶತ್ರುಗಳು ನಮ್ಮ ವಿಷಯ ಹೊಗಳಿಕೊಳ್ಳೋದಕ್ಕೆ ನಾವು ಅವಕಾಶ ಕೊಡಬಾರ್ದು. ಏ ನನ್ನಿಂದ ಅವನು ಮುಂದಾಗ್ಬಿಟ್ಟ, ಅಥವಾ ನನ್ನಿಂದ ಅವನು ಅಭಿವೃದ್ಧಿ ಹೊಂದ್ಬಿಟ್ಟ, ಅಥವಾ ನನ್ನಿಂದ ಅವನೇನು ಅವನಿಗೆ ಒಂದು ಡೆವಲಪ್ ಆದ, ಅಥವಾ ನನ್ನಿಂದ ನನ್ನಿಂದಂತ ಬೇರೆಯವರಿಂದ ಅವಕಾಶ ಕೊಡಬಾರ್ದು ನಾವು ದೇವಜನರು. ಏನಂತ ಅಬ್ರಾಹ್ಮನ್ ಯಾವ ರೀತಿ ಹೇಳ್ತಾನ, ನಿನ್ನಿಂದ ನಾನು ಅಭಿವೃದ್ಧಿ ಹೊಂದೆಂಬುದಾಗಿ ಆಸ್ಪದ ಅವಕಾಶ ಸಿಗಬಾರ್ದು, ಅದಕ್ಕಾಗಿ ನಿನ್ನದು ಏನು ಬೇಡ. ಯಾಕೆ? ನನ್ನ ದೇವರು ವಾಗ್ದಾನ ಮಾಡ್ರಿ. ಏನಂತ? ನೀನು ಆಶೀರ್ವಾದ ನಿಧಿಯಾಗುವೆ, ನಿನ್ ನೀನು ಇನ್ನೊಬ್ಬರನ್ನ ಆಶೀರ್ವದಿಸ್ತೀಯ. ನೀ ಮತ್ತೆ ಹನ್ನೆರಡು ವಾಕ್ಯ ಹನ್ನೆರಡನೇ ಅಧ್ಯಾಯದಲ್ಲಿ ಒಂದೇ ಭಾಳ ಸ್ಪಷ್ಟ ಏನಂತಿದೆ, ನಿನ್ನನ್ನು ದೊಡ್ಡ ಜನಾಂಗವಾಗುವಂತ ಮಾಡ್ತೀನಿ, ಮತ್ತೆ ನಿನ್ನನ್ನು ಆಶೀರ್ವದಿಸ್ತೀನಿ, ನಿನ್ನ ಹೆಸರನ್ನು ಪ್ರಖ್ಯಾತಿ ತರ್ತೀನಿ. ಇದರಲ್ಲಿರ್ತಕ್ಕಂಥ ಎಲ್ಲ ಕಾರ್ಯಗಳು ಶತ್ರುಗಳಿಗೆ ಹೋಗಬಾರ್ದು, ಅಥವಾ ಶತ್ರುಗಳು ಅವಕಾಶ ಕೊಡಬಾರ್ದು. ಏನಂತ? ದೊಡ್ಡ ಜನಾಂಗವಾಗುವಂತೆ ಮಾಡಿ ಅಂತ ಅವರು ಹೇಳ್ಬಾರ್ದು, ಮತ್ತೆ ನಿನ್ನ ಹೆಸರನ್ನು ಪ್ರಖ್ಯಾತಿ ನಾನು ತಂದಿನಿ ಅಂತ ಅವ್ರು ಹೇಳ್ಬಾರ್ದು, ನೀನು ಆಶೀರ್ವಾದ ನನ್ನಿಂದ ನೀನು ಆಶೀರ್ವಾದ ಅಂದ್ಕೊಳ್ಳಿ ಅವರು ಹೇಳ್ಬಾರ್ದು. ನೀನ್ ಈ ಕಾರ್ಯಗಳು ಶತ್ರುಗಳಿಗೆ ಅವಕಾಶ ಕೊಡಬಾರ್ದು ಎಂಬುದಾಗಿ. ಇಲ್ಲಿ ಅಬ್ರಾಹ್ಮಣ ಅದೇ ಮಾಡ್ದ, ನಿನ್ನ ಒಂದು ದಾರ ನಿನ್ನ ಕೆರ ಏನು ಬೇಡ, ಯಾಕೆ? ನನ್ನ ದೇವರು ನನಗೆ ವಾಗ್ದಾನ ಮಾಡ್ರ. ನನ್ನ ಜೀವಿತದಲ್ಲಿ ಅಷ್ಟೇ, ನನ್ನ ನಿಜ ಜೀವಿತದಲ್ಲಿ ಜನರು ಏನೆಲ್ಲ ಕಾರ್ಯಗಳು ಮಾಡ್ತಾರೆ. ಆದರೆ ಒಂದು ವಿಷಯ, ಈ ವಿಷಯದಲ್ಲಿ ನನಗೆ ಅದು ಆ್ಯಕ್ಚುಲಿ ಇವತ್ತು ಮೆಸೇಜ್, ಆ ಮೆಸೇಜ್ ಕೊಡ್ಬೇಕಂತ ನಾನು ಭಾಳ ತಲೆಯಲ್ಲಿ ಓಡ್ತಾ ಇತ್ತು. ಆದರೆ ದೇವರಾತ್ಮನು ಇವತ್ತು ಈ ವಿಷಯ ಈ ಮೆಸೇಜ್ ಕೂಡ ಕೇಳಿದ್ರೆ ಅಂದರೆ ಕೃತಜ್ಞತೆ ವಿಷಯವಾಗಿ, ಆದರೆ ಅದು ಮುಂದಿನ ನಾನು ಇದರಲ್ಲಿ ಮಾತಾಡ್ತೀನಿ. ದೇವರು ನಮಗೆ ಬ್ಲೆಸ್ಸಿಂಗ್ ಮಾಡ್ತಾರ. ದೇವ್ರು ಏನು ಹಾಕಿ ಸಲ್ಲತಕ್ಕ ಗೌರವವನ್ನು ಸರಿಯಾಗಿ ಕರ್ತನಿಗೆ ಸಲ್ಲಿಸಬೇಕು, ಆದರೆ ಕೃತಜ್ಞತೆ ಉಳ್ಳವರಾಗಿರ್ಬೇಕು. ಉದಾಹರಣೆ, ಒಬ್ಬ ವ್ಯಕ್ತಿ ನನಗೆ ಸಹಾಯ ಮಾಡ್ಯಾನ, ಆ ಕಷ್ಟ ಕಾಲದಲ್ಲಿ ನನಗೆ ಭಾಳ ಸಹಾಯ ಮಾಡ್ರೆ ಅವ್ರಿಗೆ ಕೃತಜ್ಞತೆವಾಗಿರ್ಬೇಕು ಹೊರತು ಅವ್ರನ್ನ ದೇವರಾಗಿ ನೋಡಬಾರ್ದು ನಾವು. ನನಗೆ ಬಿಸ್ನೆಸ್ ಇದು, ನನ್ನ ದೇವ್ರು ಚೆನ್ನಾಗಿ ಡೆವಲಪ್ ಮಾಡ್ರ ಈ ಬಿಸ್ನೆಸ್, ನನಗೆ ದೇವ್ರ ಈ ಬಿಸ್ನೆಸ್ಲಿಂದನೇ ನಾನೆಲ್ಲ ಡೆ ನಾನು ಇವತ್ತು ಸಾಧನೆ ಮಾಡಿರೋದು ಈ ದೇವ್ರು ಕೊಟ್ಟಿರ್ತಕ್ಕಂಥ ಈ ಬಿಸ್ನೆಸ್ಲಿಂದ, ನನ್ನ ಬಿಸ್ನೆಸ್ ಅಲ್ಲ, ದೇವ್ರು ಕೊಟ್ಟಿರ್ತಕ್ಕಂಥ ಈ ಬಿಸ್ನೆಸ್ಲಿಂದ ನಾನು ಡೆವಲಪ್ ಆಗಿದ್ದೀನಿ. ಆದರೆ ಈ ಬಿಸ್ನೆಸ್ಸೇ ನನಗೆ ದೇವರಾಗಬಾರ್ದು. That's point very very important. ಈ ಬಿಸ್ನೆಸ್ ನನಗೆ ದೇವರಾಗ್ಬಿಟ್ರ ಅಬ್ರಾಹ್ಮನಿಗೆ ಶತ್ರುಗಳಿಗೆ ಅವಕಾಶ ಕೊಟ್ಟಂಗೆ ಆಗ್ತದೆ ನನಗೆ, ಅಂದರೆ ಸೈತಾನಿಗೆ ನಾನು ಅವಕಾಶ ಕೊಟ್ಟಂಗೆ ಆಗ್ತದೆ. ಹಾಗಾಗಿ ನನ್ನ ನಿನ್ನ ಜೀವಿತದಲ್ಲಿ ಸಮಯ ಹೆಚ್ಚಾಗಿ ಹೋಗ್ತಾ ಇದೆ, ಸೊ ದಯವಿಟ್ಟು ಸಹಕರಿಸ್ರಿ. ಹಾಲೆಲೂಯಾ. ಸೊ ಹಾಗಾಗಿ ನನ್ನ ನಿನ್ನ ಜೀವಿತದಲ್ಲಿ ಸಲ್ಲತಕ್ಕ ಗೌರವವನ್ನು ನನ್ನ ದೇವರಿಗೆ ಮಾತ್ರ ಸಲ್ಲಿಸಬೇಕು. ಇವತ್ತು ದೇವರು ನನ್ನ ಭಾಳವಾಗಿ ಬ್ಲೆಸ್ ಮಾಡಿದಾರೆ. ಎಲ್ಲ ಕಡೆ ಯಾ ಎಲ್ರಿಗೂ ಗೊತ್ತು, ನನ್ನ ಶತ್ರುಗಳಿಗೂ ಗೊತ್ತು. ಈ ಲೋಕದಲ್ಲಿ ನಮ್ಮನ್ನು ದೇವರೆಲ್ಲ ನೋಡ್ಕೊಳ್ತಾರ, ಆದ್ರೆ ಸೈತಾನು ಅವನಿಗೆಲ್ಲ ಗೊತ್ತು ನಮ್ಮ ವಿಷಯವಾಗಿ. ಯಾಕಂತೇಳಿ ಅವನು ಏನೇ ತಡೆಗಳು ಮಾಡೋದಕ್ಕೆ ಹೋಗ್ತಾನ, ಅವನು ಅವನ ಕೆಲಸಗಳು ಚಿಕ್ಕು, ಅದನ್ನ ಮಾಡಕ್ಕೆ ಬಿಡಲ್ಲ ದೇವ್ರು. ಯಾಕೆ ಬಿಡಲ್ಲ ಅಂದ್ರೆ ದೇವರಿಗೆ ಕೊಡತಕ್ಕಂಥ ಗೌರವ ನಾವು ಕೊಡುವಾಗ ಅವನಿಗೆ ಅವಕಾಶ ಇರಲ್ಲ. ಒಂದು ವೇಳೆ ದೇವ್ರಿಗೆ ಕೊಡದಿರ್ತಕ್ಕ ಕೊಡದಿರ್ತಕ್ಕ ಗೌರವ ನಾವು ದೇವ್ರಿಗೆ ಕೊಡದೇ ಇದ್ದರೆ ಅವನು ಉಪಯೋಗಿಸ್ಕೊಂಡ್ಬಿಡ್ತಾನ. ಶತ್ರು ಹೆಂಗಂದ್ರ ಅವನು ಕಾಯ್ತಿರ್ತಾನ, ಏನಾದರೂ ಮಾಡಿ ಇವನ್ನ ಗಲಿಬಿಲಿ ಪಡಿಸೋದಕ್ಕಾಗಿ. ಆದ್ರೆ ಅದಕ್ಕೆ ಅವಕಾಶ ಕೊಡಬಾರ್ದು. ಸೊ ಇಲ್ಲಿ ವಾಕ್ಯ ಆಗಿಳ್ತದ, ಅಬ್ರಾಮನು ಅವಕಾಶ ಕೊಡಲಿಲ್ಲ, ಆಸ್ಪದ ಕೊಡಲಿಲ್ಲ. ದೇವ್ರ ವಾಕ್ಯ ಆಸ್ಪದ ಅಲ್ಲಿ ಅಂತನ, ನಿನಗೆ ಆಸ್ಪದವಾಗಬಾರದು. ಸೋದೋಮಿನ ಅರಸನಿಗೆ ಅಬ್ರಾಹ್ಮನ್ ಹೇಳ್ತಾನೆ, ನಿನಗೆ ಅವಕಾಶ, ನಿನಗೆ ಆಸ್ಪದವಾಗಬಾರ್ದು, ನನ್ನಿಂದ ನೀನು ಡೆವಲಪ್ ಆದಿ, ನನ್ನಿಂದ ನೀನು ಅಭಿವೃದ್ಧಿ ಹೊಂದಿ, ನೀನು ಆಶೀರ್ವಾದ ಹೊಂದಿ ಎಂಬುದಾಗಿ ಅವನು ಹೇಳ್ಕೊಬಾರ್ದು. That's point. ಹಾಗಾಗಿ ಸೊ ನಾನು ವಾಕ್ಯ ಹೇಳಿದ ಹಾಗೆ ನನ್ನ ದೇವರ ಹೆಸರು ಸೋ ಗೌರವವನ್ನು ಉಳ್ಳ ದೇವರು ಅಥವಾ ಆ ಸಲ್ಲಿಸತಕ್ಕ ಯೋಗ್ಯನಾದ ದೇವರು. ಸೊ ವಾಕ್ಯ ಓದಿಕೊಂಡಿವಲ್ಲ ನಾವು, ವಿಮೋಚನೆ ಮೂವತ್ನಾಲ್ಕು ಹದಿನಾಲ್ಕರ ಪ್ರಕಾರ ನನ್ನ ದೇವರು ಅದಕ್ಕೆ ಯೋಗ್ಯನಾಗಿದ್ದಾರ. ಮತ್ತು ದಸಾಜ್ಞೆಗಳಲ್ಲಿ ಒಂದು ಆಜ್ಞೆ ಇದೆ, ಆತನಿಗೆ ಸಲ್ಲಿಸ್ತಕ್ಕಂಥ ಗೌರವ ಆತನಿಗೆ ಮಾತ್ರ ಸಲ್ಲಿಸಬೇಕು, ಬೇರೆ ಸಲ್ಲಿಸ್ತೀರ ಅದು ದೇವರು ಇಷ್ಟಪಡುವುದಿಲ್ಲ ಎಂಬುದಾಗಿ. ಮತ್ತು ಅಬ್ರಹಾಮನ ಸಹಿತ ನೋಡಿದ ಹಾಗೆ ಈ ವಾಕ್ಯ ನನ್ನ ನಿನ್ನ ಜೀವಿತದಲ್ಲಿ ಅದು ಬಹಳ ಕಾರ್ಯ ಮಾಡುವುದಾಗಿದೆ. ಈ ವಾಕ್ಯವನ್ನು ಕೇಳತಕ್ಕಂಥ ಎಲ್ಲ ದೈವಜನರೇ, ನೀವು ಒಂದು ತೀರ್ಮಾನ ಮಾಡಿರಿ, ದೇವರು ಕೊಡ್ತಕ್ಕಂಥ ಘನ ಮಾನ ಎಲ್ಲವೂ ಆತನಿಗೆ ಮಾತ್ರ ಸಲ್ಲಿಸ್ರಿ, ಬೇರೆಯವರಿಗೆ ಸಲ್ಲಿಸಬೇಡ್ರಿ. ದೇವ್ರ ಈ ವಾಕ್ಯದ ಮುಖಾಂತರ ನಿಮ್ಮೆಲ್ಲರನ್ನ ಆಶೀರ್ವದಿಸಲಿ. ಅಪ್ಪ ತಂದೆ, ಈ ಸಮಯಕ್ಕಾಗಿ ಸ್ತೋತ್ರ. ಈಗ ವಾಕ್ಯವನ್ನು ಕೇಳ್ತಕ್ಕಂಥ ಪ್ರತಿಯೊಬ್ಬರು ನಿನ್ನ ಆಶೀರ್ವದಿಸು, ಬಲಪಡಿಸು, ನಿನ್ನ ಕೃಪಾಸ್ತಿರಲಿ. ಯೇಸುವೇ, ಇದರ ಮುಖಾಂತರ ಪ್ರತಿಯೊಬ್ಬರ ಆಶೀರ್ವಾದ ಉಂಟಾಗಲಿ. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ, ಆಮೇನ್, ಆಮೇನ್. Praise Lord, praise Lord.